ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಂದು ಭಾರತೀಯ ಜನತಾ ಪಕ್ಷದ ಎಸ್ ಸಿ ಮೋರ್ಚಾ ನೇತೃತ್ವದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ನಡೀತಿರುವಂತಹ ನಮ್ಮ ದಲಿತ ಮಹಿಳೆಯರ ಮೇಲೆ ನಡೀತಿರುವಂತಹ ಅತ್ಯಾಚಾರ, ಕೊಲೆ ಪ್ರಕರಣಗಳನ್ನು ಖಂಡಿಸಿ ಇಂದು ಇವತ್ತ ಬೃಹತ್ ಹೋರಾಟ ಮಾಡುವ ಮುಖಾಂತರ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆನ್ನುವಂತಹ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ ಏನು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಪಕ್ಷ ಇವತ್ತ ನಿಜವಾಗ್ಲೂ ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತ ಸರಣಿಯಾಗಿ ದಲಿತರ ಮೇಲೆ, ದಲಿತ ಮಹಿಳೆಯರ ಮೇಲೆ ಇವತ್ತು ದಿವಸ ಸರಣಿಯಾಗಿ ಕೊಲೆಗಳು, ಅತ್ಯಾಚಾರಗಳು. ಎಸ್ ಸಿ ಮೋರ್ಚಾ ವತಿಯಿಂದ ಎಸ್ ಸಿ ಮೋರ್ಚಾ ವತಿಯಿಂದ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ತಮಗೆಲ್ಲ ತಿಳಿದಿರುವಂತೆ ಏನು ದಲಿತರು, ಹಿಂದುಳಿದವರು ಮತ್ತು ಮಹಿಳೆಯರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ ಪಕ್ಷ ದಲಿತರ ಮೇಲೆ ಅನ್ಯಾಯ ಮಾಡ್ತಾ ಇದೆ. ಉದಾಹರಣೆಗಾಗಿ ಇವತ್ತ ಮೊನ್ನೆ ದಿವಸ ಹುಬ್ಬಳ್ಳಿ ತಾಲೂಕಿನ ನಮ್ಮ ಮಾನ್ಯ ಮತ್ತು ವಿವೇಕಾನಂದ ಮಾನ್ಯ ವಿವೇಕಾನಂದ ಅವರ ಹತ್ಯೆಯನ್ನು ಮಾಡಿ ಇವತ್ತಿನ ದಿವಸ ಕುಟುಂಬಕ್ಕೆ ಅನ್ಯಾಯ ಮಾಡಿರುವಂತ ಈ ಕಾಂಗ್ರೆಸ್ ಸರ್ಕಾರ ಆ ಕುಟುಂಬಕ್ಕೆ ಇವತ್ತಿನ ದಿವಸ ಕೂಡಲೇ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ನೀಡಬೇಕು. ಅದೇ ರೀತಿಯಾಗಿ ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಬಾಬು ಜಗಜೀವನರಾವ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಆ ಯೋಜನೆಗಳಿಗೆ ಇವತ್ತು ದಿವಸ ಕಡಿತಗೊಳಿಸಲಾಗಿದೆ. ಆದ್ದರಿಂದ ಆ ಯೋಜನೆಗಳು ಸಂಪೂರ್ಣವಾಗಿ ನೀಡಬೇಕೆನ್ನುವಂತ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಹೋರಾಟದ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಈ ಮನಿ ಮನವಿಯನ್ನು ಪರಿಗಣಿಸಿ ಮಾನ್ಯರು ರಾಜ್ಯ ಸರ್ಕಾರ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ತಮ್ಮ ಮುಖಾಂತರ ವಿನಂತಿ.
ಎಸ್ ಸಿ ಮೋರ್ಚಾದ ನಗರ ಸಿ ಜಿಲ್ಲೆ ಜಿಲ್ಲಾಧ್ಯಕ್ಷರ ವತಿಯಿಂದ ಇವತ್ತು ಒಂದು ಕಾಂಗ್ರೆಸ್ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ಉದ್ದೇಶ ಇಷ್ಟು: ಈಗ ಸುಮಾರು ಎರಡೂವರೆ ಮೂರು ವರ್ಷ ಆಗ್ಲಕ್ ಬಂತು ಕಾಂಗ್ರೆಸ್ ಸರ್ಕಾರ. ಸರ್ಕಾರಕ್ಕೆ ಸರ್ಕಾರಕ್ಕೆ ಬರೋದಕ್ಕೆ ಮುಂಚೆ, ಗೌರ್ಮೆಂಟ್ ಚುನಾವಣೆಗೆ ಮುಂಚೆ ದಲಿತರ ಪರವಾಗಿ ಅವ್ರು ಇಷ್ಟು ಒಂದು ಮಾತಾಡಿದಾರಂದ್ರೆ, ಇವತ್ತು ಅವ್ರು ಎಲ್ಲೇ ದಲಿತರ ಪಾಪ ಎಲ್ಲೇ ಇರಲಿ, ಇವತ್ತು ಬಂದ್ ಕೇಸಿ ಕುರಿಗಳಾಗಿ ಅವ್ರಿಗೆ ಓಟ್ ಹಾಕ್ಬೇಕು, ಓಟ್ ಹಾಕಿದಾರೆ ಬಿ.
ಆದರೆ ಓಟ್ ಹಾಕ್ಸ್ಕೊಂಡಂಥ ನಾಯಕರು ಇವತ್ತು ಇಡೀ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಲ್ಕು ಸಚಿವರಿದ್ದಾರೆ. ಇವತ್ತು ದಲಿತರ ದಲಿತ ಸಚಿವರು ನಾಲ್ಕು ಜನ ಸಚಿವರಿದ್ದಾರೆ. ಇವತ್ತು ನಮಗೆ ಮೀಸಲಿಟ್ಟಂತ ಅಣ್ಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಒಂದು ಸಂವಿಧಾನ ಪ್ರಕಾರ ಮಾಡಿದಂಥ ನಮ್ಮ ದಲಿತರ ಪ ಓಣಿಗಾಗಲಿ, ಅವರ ಅಭಿವೃದ್ಧಿಗೆ ಆಗಲಿ, ಅವ್ರ ಶಿಕ್ಷಣಕ್ಕಾಗಲಿ, ಆರ್ಥಿಕವಾಗಲಿ
ಅದಕ್ಕೆ ಟಚ್ ಮಾಡಿ ಬ್ರೈಟ್ನೆಸ್ ಮಾಡಿ.
ಆ ದುಡ್ಡನ್ನು ಇಟ್ಟಂಥ ಹಣವನ್ನು ಇವತ್ತು ಓಪನ್ ಆಗಿ ಹೇಳ್ತಾರೆ.
ಲೆಫ್ಟಿಗೆ ಅದ ನೋಡ್ರಿ. ಹಾಂ, ಪ್ಲಸ್ ಮೈನಸ್ ಅದಲ್ಲ.
ಇವತ್ತು ಎಚ್ ಸಿ ಮಹದೇವಪ್ಪನವರು ರಾಜಾರೋಷವಾಗಿ ಹೇಳ್ತಾರೆ. ಒಬ್ಬ ಎಚ್ ಸಿ ಮಹದೇವಪ್ಪನವರು ದಲಿತ ದಲಿತ ಸಚಿವರು, ನಾಚಿಕೆ ಆಗ್ಬೇಕು ಅವರಿಗೆ. ನಾವು ಈ ದುಡ್ಡನ್ನು ಯೋಜನೆಗಳಿಗಾಗಿ ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತೇಳಿ. ಯಾಕಪ್ಪ ಬಳಕೆ ಮಾಡ್ತೀರಿ? ಯಾಕೆ ಬಳಕೆ ಮಾಡ್ತೀರಿ? ಇದು ನಿಮ್ಮಪ್ಪನ ದುಡ್ಡ? ಇದು ನಿಮ್ಮಪ್ಪಂದ ದುಡ್ಡು ಇದು? ನೀವು ನೀವು ಪ್ರಣಾಳಿಕೆಯಲ್ಲಿ ನಿಮ್ಮ ಪಕ್ಷದಿಂದ ನೀವು ಹೇಳಿದ್ದೀರಿ, ಕಾಂಗ್ರೆಸ್ ಪಕ್ಷದಿಂದ ಹೇಳಿದ್ರಿ. ನೀವು ಕಾಂಗ್ರೆಸ್ ಪಕ್ಷದಿಂದ ಇವ್ರಿಗೆ ಚ ನೀವು ದುಡ್ಡನ್ನು ಕೊಡಬೇಕು ಯೋಜನೆಗಳಿಗೆ. ಅದನ್ನು ಬಿಟ್ಟು ನಮ್ಮ ನಮ್ಮ ದಲಿತರ ಹಣವನ್ನು, ಮೀಸಲಿಟ್ಟ ಹಣವನ್ನು ನೀವು ಹೋಗಿ ಯೋಜನೆಗಳಿಗೆ ಕೊಡ್ತಾರೆ, ಅದು ರಾಜಾರೋಷ ಹೇಳ್ತೀರಿ. ನಿಮ್ಗೆ ನಾಚಿಕೆ ಆಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ ದಲಿತರು ನೀವು ಹೆಸರು ಹೇಳ್ಕೊಂತ ಒಂದು ಸೌಖ್ಯತೆ ಕಳ್ಕೊಂಡಿರಿ. ಇನ್ನು ಅದು ಇದೇ ಥರ ಮುಂದೆ ನೀವು ಮಾಡಿದಿರಪ್ಪ ಅಂದ್ರೆ ಮತ್ತು ಒಂದು ದೊಡ್ಡವಾದ ಒಂದು ಉಗ್ರವಾದ ಹೋರಾಟ ಮಾಡಬೇಕಾಗ್ತದ. ಮತ್ತು ಸರ್ಕಾರ, ಈ ಒಂದು ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಭಾಳ ಭಾಳ ಹದಗೆಟ್ಟಿದೆ. ಭಾಳ ಭಾಳ ಒಂದು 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 ಎರಡು ಇಲ್ಲ, ಹಲವಾರವಾದ ನೀವು ಮಾಧ್ಯಮದವ್ರೇನು ಗೊತ್ತಾ, ಒಂದು ಎರಡು ಅಂತೂ ಇಲ್ಲ. ನಿಮಗೆ ಮಾಧ್ಯಮದವ್ರಿಗೆ ಹೆಂಗೆ ಮಾತಾಡ್ತಾರಂದ್ರೆ ನೀವು ನೀವು ನೋಡಿರ್ತೀರಿ. ಯಾಕ್ರಿ ಅನ್ನಲ್ಲ ಅವರು ಕುಮಾರ ಇವ್ರು ನಮ್ಮ ಸಿದ್ದರಾಮಯ್ಯನವರು, ಏನಪ್ಪ ಏನಯ್ಯ ಏಕವಚನದಲ್ಲಿ ಮಾತಾಡ್ತಾರೆ, ನಿಮಗೆ ಸತಿಗೆ ಮರ್ಯಾದೆ ಕೊಡಲ್ಲ ಅವರು. ಇನ್ನು ಜನಸಾಮಾನ್ಯರ ಗತಿ ಏನ್ರಿ? ಓಟ್ ಹಾಕಿದಂಥ ದಲಿತರ ಪ ದಲಿತರವರಿಗೆ ಗತಿ ಏನ್ರಿ? ಒಂದೇ ವಿಷಯ ಅಲ್ಲ, ಇವತ್ತು ಪ್ರತಿಯೊಂದು ಈ ಒಂದು ಒಂದು ಎಷ್ಟಿ ದುಡ್ಡನ್ನು ಎಷ್ಟು ದುಡ್ಡು ಸಚಿವನಾದ ನಾಗೇಶ್ ಅಂತೇಳಿ ಅವರಿಗೆ ಜೈಲಿಗೂ ಹೋದರು, ಜೈಲಿಗೂ ಹೋಗಿ ಬಂದರು. ಆ ಹಣವನ್ನು ನಮಗೆ ನಾಚಿಕೆ ಆಗ್ಬೇಕು. ನಮ್ಮ ಸರ್ಕಾರ, ಮುಖ್ಯಮಂತ್ರಿ ಸರ್ಕಾರದ ಒಂದು ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿ ಅವ್ರಿಗೆ ನಾಚಿಕೆ ಆಗಬೇಕು. ಈ ದುಡ್ಡನ್ನು ಒಯ್ದು ಬೇರೆ ರಾಜ್ಯ ಚುನಾವಣೆಗೆ ಬಳಸ್ತಾರ್ರಿ, ಬೇರೆ ರಾಜ್ಯ ಚುನಾವಣೆಗೆ ಬಳಸ್ತಾರ. ನಿಮ್ಗೆ ನಾಚಿಕೆ ಆಗ್ಬೇಕು. ನಮ್ಮ ದುಡ್ಡು ತ ನಮ್ಮ ಜನ ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ನೀವು ಬೇರೆ ರಾಜ್ಯದ ಹೋಗಿ ಚುನಾವಣೆಗೆ ಬಳಸ್ತೀರಿ, ನಿಮ್ಗೆ ನಾಚಿಕೆ ಆಗಲ್ಲ. ನಿಮ್ಮ ದುಡ್ಡು ಬಳಕೆ ಮಾಡ್ರಿ, ನಿಮ್ಮ ಪಕ್ಷದ ದುಡ್ಡು ಬಳಕೆ ಮಾಡ್ರಿ. ಇನ್ನು ಇದೇ ಥರ ನೀವು ಮಾಡ್ಕೊಂಡು ಹೋದ್ರಂದ್ರೆ ಮುಂದಿನ ದಿನಗಳಲ್ಲಿ ನೀವು ಭಾಳ ಭಾಳ ಪಾಠ ತಕ್ಕ ಪಾಠ ಕಲಿಸ್ತೀವಿ. ಮತ್ತು ನಿಮ್ಗೆ ಇನ್ನೂ ಒಂದು ಏನಾಗ್ಯದ, ಕಾನೂನು ಸುವ್ಯವಸ್ಥೆಯಲ್ಲಿ ಪೂರ ಹದಗೆಟ್ಟು, ಪೂರಾನೇ, ಸ್ವಲ್ಪ ಅಲ್ರಿ ಪೂರಾನೇ. ಮಾನ್ಯಳಾಗಿರ್ಬೋದು, ಹುಬ್ಬಳ್ಳಿಯಲ್ಲಿ ಒಂದು ದಲಿತ ಹೆಣ್ಮಗಳು ವ್ಯವಸ್ಥೆಗೊಳಿಸಿದಾಗಿರ್ಬೋದು. ಈ ಮೊನ್ನೆನೇ ಒಂದು ಮೈಸೂರಲ್ಲಿ ಅವರ ವರಣ ಅವರ ಕ್ಷೇತ್ರದಲ್ಲಿ ಒಂದು ಅಧಿಕಾರಿಗಳಿಗೆ ಅಧಿಕಾರಿಗಳಿಗಂತೂ ಅವರು ಏನೂ ತಿಳಿಯೋದಲ್ಲ. ಎರಡು ಘಟನೆ ತಮ್ಮ ಮುಂದೆ ಆಗಿದವ. ಈ ನಿನ್ನೆನೇ ಒಂದು, ನಿನ್ನೆ ಅಂದ್ರೂ ನಿನ್ನೆ ಮೊನ್ನೆ ಆಗಿದೆ. ಆ ಅಧಿಕಾರಿ ಬಾಯಿ ಬಂದಂಗ ಮೊಬೈಲ್ ಕಸ್ಕೋತಾರ, ಮೈ ಮೇಲೆ ಬರ್ತಾರ ಹೊಡ್ಲ್ಯಾಕ್ರಿ. ಪೊಲೀಸರು ಅಲ್ಲೇ ನಿಂತಿರ್ತಾರ, ಅವ್ರಿಗೆ ಏನು ಏನೋ ಒಂದು ಪಿಸುಕನ್ನಲ್ಲ ಮಾತು. ಹಿಂಗಂದ್ರ ಸರ್ಕಾರದ ಮೇಲೆ ಕಾನೂನಿನ ಮೇಲೆ ಎಲ್ಲಿ ಜನರನ್ನು ವಿಶ್ವಾಸ ಇಡ್ತಾರೆ? ನಿಮಗೊಂದು ಕಾನೂನ, ಬೇರೆಯವ್ರಿಗೊಂದು ಕಾನೂನ, ಇದು ಹಂಗಂಗಾದ್ರೆ ಮುಂದೆ ನಡೆಯಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ಜನಗಳು ತ ದಲಿತರೇನು ಅಷ್ಟಪರಿ ಕುರಿಗಳಲ್ಲ. ಮುಂದೆ ಬರ್ತಕ್ಕಂಥ ಜನ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ. ಈ ಒಂದೆರಡು ಮಾತು ಹೇಳಿ.
ಅಲ್ರಿ, ಸರ್ಕಾರದ ಸಚಿವರು ಹೇಳ್ತಾರ ನಾವು ಬಾಬಾ ಸಾಹೇಬ್.
ಸರ್ಕಾರ ಬಾಬಾ ಇವರು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು.
ಇವ್ರು ಸರ್ಕಾರ ಬಂದಿದ್ದಲ್ಲ, ಬಾಬಾ ಸಾಹೇಬ್ ಹೆಸರು ಹೇಳ್ಕೊಂಡೇ ಅವರು ಒಂದು ಈ ಅಧಿಕಾರಕ್ಕೆ ಬಂದಿದ್ದು. ಇವತ್ತು ಬಾಬಾ ಸಾಹೇಬ್ರ ಸ ಸಂವಿಧಾನ ಅಲ್ರಿ, ಅವ್ರದ್ದು ಅವ್ರ ಹೆಸರು ಹೇಳೋಕೆ ಇವ್ರಿಗೆ ಅರ್ಹತೆ ಇಲ್ಲ. ಸುಮ್ಮನೆ ಬಾಬಾ ಸಾಹೇಬ್ರ ಒಂದು ಫೋಟೋ ಹಿಡಿಯೋದು, ಬಾಬಾ ಸಾಹೇಬ್ ಸಂವಿಧಾನ ಹೆಸರು ಹೇಳೋದು, ಸುಮ್ಮನೆ ಮಂದಿಗೆಲ್ಲ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ಲತ್ತಾರೆ. ಏನು ಮಾಡ್ತಾ ಇಲ್ಲ ದ ಸಂವಿಧಾನ ಪರವಾಗಿ ಯಾವ ಕೆಲಸ. ಇವೆಲ್ಲ ದೌರ್ಜನ್ಯ ಮಾಡೋದು, ಅಪರಾಧ ಮಾಡೋದು ಸಂವಿ- ಸಂವಿಧಾನದಲ್ಲಿದೇನ್ರಿ? ಆ ಸಂವಿಧಾನದಲ್ಲಿದೇನು? ಇವೆಲ್ಲ ಮಂದಿಗೆಲ್ಲ ದಾರಿ ತಪ್ಪ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆಗ್ಬಾರ್ದು. ಮುಂದೆ ಒಂದ್ ವೇಳೆ ಆದರೆ ದಲಿತರು ಇಡೀ ರಾಜ್ಯಾದಂತ ದಂಗೆ ಏಳುವಂಥ ಕೆಲಸ ಆಗ್ತದ. ಇನ್ನು ನಿಗಮಗಳಲ್ಲಿ ನಿಗಿ ಸುಮ್ಮನೆ ಎರಡು ವರ್ಷ ಆಯ್ತು ರೀ.